Hi friends, welcome to my channel. ಇನ್ನು ಇವತ್ತು ಬಂದು ಬುಧವಾರ. ಆ ಬುಧವಾರ ಮತ್ತು ಗುರುವಾರ ಎರಡು ದಿನದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಇವತ್ತು. ಇನ್ನು ಬುಧವಾರ ಸ್ವಲ್ಪನೇ ನಾನು ವ್ಲಾಗ್ ಮಾಡ್ಕೊಂಡಿದ್ದು ಮತ್ತು ಮಾಡ್ಕೊಂಡಿರಲಿಲ್ಲ. ಇನ್ನು ಟೈಮ್ ಬಂದು ಸುಮಾರು ಆಗಲೇ ಒಂದು ಹನ್ನೊಂದುವರೆ ಏನಾಗಿತ್ತು ನಾನು ವಿಡಿಯೋ ಸ್ಟಾರ್ಟ್ ಮಾಡಿದಾಗ. ಇನ್ನು ಬಟ್ಟೆ ಕೂಡ ನೆನೆಸಿದ್ವಿ. ಇನ್ನು ಆವಾಗಿನ ಬಟ್ಟೆ ಆವಾಗಲೇ ಒಗ್ದಾಕ್ಬಿಡ್ತೀವಿ. ಇವಾಗ ನೀರು ಕೂಡ ಚೆನ್ನಾಗಿ ಬರುತ್ತೆ ಅಂತ ಹೇಳಿ ಇನ್ನು ಬಟ್ಟೆ ಎಲ್ಲ ನೆನೆಸಿದ್ಲು ಪವಿತ್ರ. ಇಲ್ಲಿ ಚಿಕ್ಕಪ್ಪರು ನೋಡ್ತಾ ಇರ್ಬೋದು, ಇನ್ನು ಆರ್ ಸಿ ಸಿ ಹಾಕೋದಕ್ಕೆಲ್ಲ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಮನೆ ಮುಂದೆ. ದಾರಿಯಲ್ಲಿ ಹೋಗಿ ನಿಂತ್ಕೊಂಡಾಗೆಲ್ಲ ಆ ಕಡೆನೇ ನೋಡಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಮನೇನ ಅಷ್ಟು ಚೆನ್ನಾಗಿದೆ. ಈ ಕಡೆ ಪವಿತ್ರ ಬಟ್ಟೆ ಎಲ್ಲ ನೆನೆಸಿದ್ಲು, ಈ ಕಡೆ ನಾನು ಮನೆಯಲ್ಲಿ ಆ ಪಾತ್ರೆ ಎಲ್ಲ ತೊಗೊಂಬಂದು ಇನ್ನು ತೊಳೆಯೋಣ ಅಂತ ಹೇಳಿ ಇನ್ನು ಹೊರಗಡೆ ಇಟ್ಟಿದ್ದೆ. ಹಿಂಗೆ ಒಂದಾದ್ಮೇಲೆ ಒಂದು ಇಬ್ಬರು ಕೂಡ ಕೆಲಸ ಮಾಡ್ಕೊತಾ ಇರ್ತೀವಿ ಇಬ್ಬರು ಮನೇಲಿದ್ದರೆ. ಇನ್ನು ಅತ್ತೆ ಬಂದು ಕೆಲ್ಸಕ್ಕೆ ಹೋಗಿದ್ರು, ಇನ್ನು ಮಾವನು ಕೆಲ್ಸಕ್ಕೆ ಹೋಗಿದ್ರು, ಇನ್ನು ನಮ್ಮ ಮನೆಯವರು ಮತ್ತು ಮಂಜಣ್ಣ ಕೂಡ ಅವ್ರು ನಾಲ್ಕು ಜನನೂ ಕೆಲ್ಸಕ್ಕೆ ಹೋಗಿದ್ರು. ಇನ್ನು ನಾನು ಪವಿತ್ರ ಮಕ್ಕಳು ಮನೆ ಹತ್ರ ಇದ್ದಿದ್ದೆ. ಇನ್ನು ಮಕ್ಕಳು ಬಂದುಬಿಟ್ಟು ಅಂಗನವಾಡಿಗೆ ಹೋಗಿದ್ರು. ಇನ್ನು ಅವ್ರನ್ನೆಲ್ಲ ಕಳಿಸ್ಬಿಟ್ಟು ಇವಾಗ ನಾವು ಕೆಲಸ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನು ಯೋಷಿತಾ ಕೂಡ ಆಟ ಆಡ್ತಾ ಇದ್ಲು, ಇನ್ನು ಆರಾಮಾಗಿ ಆಟ ಆಡ್ತಾ ಇದ್ಲು. ಇನ್ನು ಒಣಮೆಣ್ಸಿನ್ಕಾಯಿ ನೋಡ್ತಾ ಇರ್ಬೋದು, ಕವಿತಕರ ತೋಟದಲ್ಲಿ ಕಿತ್ಕೊಂಡಿದ್ವಲ್ವ, ಇನ್ನೊಂದೆರಡು ದಿನ ಒಣಗಿಬಿಟ್ರಂತೂ ಇನ್ನು ಚೆನ್ನಾಗೇ ಇರುತ್ತೆ ಒಂಥರ. ಇನ್ನೊಂದೆರಡು ದಿನ ಚೆನ್ನಾಗಿ ಒಣಗಬೇಕು. ಎಷ್ಟು ಕಲರ್ ಇದೆ ಗೊತ್ತಾ, ತುಂಬ ರೆಡ್ ಕಲರ್ ಇದೆ ಆ ಮೆಣ್ ಮೆಣಸಿನ್ಕಾಯಿ. ಇನ್ನು ಯೋಷಿತೆಗೆ ಸ್ನಾನ ಕೂಡ ಮಾಡಿಸ್ಲವರಮ್ಮ, ಊಟ ಮಾಡಿಸಿ ಅವಳಿಗೂ ಸ್ನಾನ ಮಾಡಿಸಿ ಸ್ವಲ್ಪ ಹೊತ್ತು ಮಲಗಿಸ್ಬಿಟ್ರೆ ಇನ್ನು ಕೆಲಸ ಮಾಡ್ಕೋಬೋದಂತ ಹೇಳಿ ಇನ್ನು ಅವಳಿಗೆ ಫಸ್ಟ್ ಸ್ನಾನ ಮಾಡಿಸಿದ್ವಿ. ಡೈಲಿ ಸ್ನಾನ ಮಾಡಿಸಿದ್ರು ಕೂಡ ನಿಜವಾಗ್ಲೂ ಸ್ನಾನನೇ ಮಾಡಿಸಿಲ್ಲ ಅನ್ನೋ ಥರ ರೇಂಜಿಗೆ ಆಗ್ತಾರೆ. ಬೆಳಗ್ಗೆ ಬೆಳಗ್ಗೆ ಸ್ನಾನ ಮಾಡಿಸಿದ್ರೆ ಸಂಜೆ ಅಷ್ಟೊತ್ತಿಗೆ ಒಂಥರ ಆಗ್ಬಿಡ್ತಾರೆ ಮಕ್ಕಳಂತೂ. ಇನ್ನು ನಮ್ಮ ಯೋಷಿತ ಅಂತೂ ನೋಡೋದಕ್ಕೆ ಆಗೋದಿಲ್ಲ. ಆ ಸ್ನಾನ ಮಾಡಿಸಿದಾಗ ಒಂದು ಸ್ವಲ್ಪ ಚೆನ್ನಾಗಿರ್ತಾಳೆ ಅಷ್ಟೇ, ಆಮೇಲೆ ಬರ್ತಾ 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 ಫುಲ್ಲು ಡಲ್ ಆಗಿಬಿಡ್ತಾಳೆ. ಅಸಲು ಏನು ಇವು ಹಿಂಗಿದ್ದಾಳಲ್ಲ ಈ ಹುಡುಗಿ ಅನ್ನೋ ಅಷ್ಟು ರೇಂಜ್ಗೆ ತಯಾರಾಗ್ತಾಳೆ. ಇನ್ನು ಪವಿತ್ರ ಸ್ನಾನ ಮಾಡಿ ಇನ್ನು ಕೊಟ್ಲು. ನಾನು ಬಂದುಬಿಟ್ಟು ನೋಡೋಣ ಕುತ್ಕೊಂಡ್ಬಿಟ್ಟು ಸ್ವಲ್ಪ ಒಂದು ರೀಲ್ಸ್ ಆದರೂ ಮಾಡೋಣ ಅಂತ ಹೇಳ್ಬಿಟ್ಟು ಎತ್ಕೊಂಡು ಕುತ್ಕೊಂಡೆ. ಅಲ್ಲಿಗೂ ಒಂದೇ ಒಂದು ರೀಲ್ಸ್ ಮಾಡಿದೆ, ಅಷ್ಟರಲ್ಲಾಗಲೇ ಮಲ್ಕೊತಾ ಇದ್ದಾಳೆ ನೋಡಿ. ಸುಮ್ಮನೆ ಇನ್ನು ತೊಡೆ ಸುಮ್ಮನೆ ಕುತ್ಕೊಂಡು ಚೇರ್ ಮೇಲೆ ಅವಳನ್ನ ಕುಂದಿರ್ಸ್ಕೊಂಡು ಹಿಂಗೆ ಮಲಗಿಸೋ ತಕ್ಷಣನೇ ಹಂಗೆ ಮಲ್ಕೊಂಬಿಟ್ಲು ಕಣ್ಣು ಮುಚ್ಕೊಂಡು, ಅಷ್ಟು ನಿದ್ದೆ ಬಂದುಬಿಟ್ಟಿದೆ. ಇನ್ನು ನಮ್ಮ ಪವಿತ್ರ ಅಂತೂ ಬಿಸಿ ಬಿಸಿ ನೀರು ಸ್ನಾನ ಮಾಡಿಸ್ತಾ ಇರ್ತಾಳೆ, ತಣ್ಣಗೆ ಗಿಣ್ಣಗೆ ಇರೋ ಮಾತೇ ಇಲ್ಲ. ಮಕ್ಕಳಿಗೆ ಮೈನೋವೆಲ್ಲ ಹೋಗಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಬೆ ಬಿಸಿ ನೀರೇನೆ ಸ್ನಾನ ಮಾಡಿಸ್ಬಿಡ್ತಾಳೆ. ಮಾಡಿದ ತಕ್ಷಣನೇ ಅವಳಿಗೆ ಹಂಗೆ ಮತ್ತೆ ಬಂದುಬಿಡ್ಬೇಕು ಅಷ್ಟು ಅಂಥ ಸ್ನಾನ ಮಾಡಿಸ್ಬಿಡ್ತಾಳೆ ಒಂದೊಂದು ಸತಿ. ಇನ್ನು ಸ್ನಾನ ಮಾಡಿದ ತಕ್ಷಣನೇ ಜೋಲಿ ಇಲ್ಲ ಏನಿಲ್ಲ, ಸುಮ್ಮನೆ ಹಿಂಗೆ ಎತ್ಕೊಂಡು ಹಂಗೆ ಕುತ್ಕೊಂಡಿದ್ದೀನಿ, ಹಂಗೆ ಮಲ್ಕೊಂಬಿಟ್ಲು. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ಹಂಗೆ ಜೋಲಿಗೆ ಹಾಕ್ಬಿಟ್ಟು ಇನ್ನು ಬಟ್ಟೆ ಒಗೆಯೋಣ ಅಂತ ಹೇಳ್ಬಿಟ್ಟು ಇನ್ನು ಪವಿತ್ರ ಬಟ್ಟೆ ಒಗೆಯೋಕೆ ಸ್ಟಾರ್ಟ್ ಮಾಡಿದ್ಲು. ಇನ್ನು ನಾನು ಆಗಲೇ ಪಾತ್ರೆ ಎಲ್ಲ ತೊಳೆದು ಹಂಗೆ ಇಟ್ಟಿದ್ದೆ. ಇನ್ನು ಪ ಯೋಷಿತವ ಕಾಲು ಚೈನ ಬಿಚ್ಕೊಂಡ್ವಿ, ನಾವು ಸ್ವಲ್ಪ ನೀಟಾಗಿ ತೊಳೆದ್ಬಿಟ್ಟು ಹಾಕೋಣ ಅಂತ ಹೇಳಿ. ನಿಜವಾಗ್ಲೂ ಯಾಕೋ ಬೆಳ್ಳಿ ಅಂತೂ ಒಬ್ಬೊಬ್ಬರ ಕಾಲಿಗೆ ಸೂಟೇ ಆಗೋದಿಲ್ಲ, ಎಷ್ಟು ನೀಟಾಗಿ ಉಜ್ಜಿ ಹಾಕಿದ್ರು ಕೂಡ ಆಗಲೇ ಒಂದೆರಡು ದಿನಕ್ಕೇ ಫುಲ್ಲು ಬ್ಲ್ಯಾಕ್ ಥರ ಕಾಣಿಸ್ತಾ ಇರುತ್ತೆ, ಮತ್ತು ಕೊಳೆ ಥರನೂ ಕಾಣಿಸ್ತಾ ಇರುತ್ತೆ. ಅದು ಕೊಳೆಗಿಂತ ಜಾಸ್ತಿ ಒಂಥರ ಕಲರ್ ಚೇಂಜ್ ಆಗಿಬಿಡುತ್ತೆ ಬೆಳ್ಳಿದು, ಆ ಥರ ತಯಾರಾಗ್ತಾ ಇರುತ್ತೆ. ಅವ್ನು ನೋಡಿದ್ರಂತೂ ಯಪ್ಪ ಯಾವಾಗಲೂ ತೊಳೆದೇ ಇಲ್ಲೇನೋ ಇವರು, ಹಾಗೆ ಬಿಟ್ಟಿದ್ದಾರೆ, ಮಕ್ಳ ಕಾಲಲ್ಲಿ ಹೆಂಗಿದೆ ನೋಡು ಅನ್ಕೊತಾರೇನೋ ಅನ್ನೋ ಮಟ್ಟಿಗೆ ಹಂಗೆ ಹಂಗೆ ಅಷ್ಟೊಂದು ಗಲೀಜು ಆಗ್ತಾನೆ ಇರ್ತವೆ. ಅದಕ್ಕೆ ನೋಡಿದ್ವಲ್ಲ ಸ್ವಲ್ಪ ನೀಟಾಗಿ ತೊಳೆದ್ಬಿಟ್ಟು ಹಾಕೋಣ ಅಂತ ಹೇಳಿ ಇನ್ನು ಬ್ರಷಲ್ಲಿ ಹಾಕಿ ಉಜ್ತಾ ಇದ್ದಾಳೆ. ಇನ್ನು ಸ್ವಲ್ಪ ಹೊತ್ತು ಸರ್ಪಲ್ಲಿ ಹಾಕಿ ನೆನೆಸಿಟ್ಟಿದ್ಲು, ನೆನೆಸಿಟ್ಬಿಟ್ಟು ಇವಾಗ ನೀಟಾಗಿ ಉಜ್ತಾ ಇದ್ದಾಳೆ. ಮತ್ತು ಅಲ್ಲುಜ್ಜೋ ಬ್ರಷ್ ವೇಸ್ಟ್ ಬ್ರಷ್ ಇರುತ್ತಲ್ವ, ಅದರಲ್ಲೂ ಕೂಡ ಉಜ್ಬೋದು. ಅದಾಗಲೇ ತುಂಬ ಸ್ಮೂತ್ ಆಗಿಬಿಟ್ಟಿತ್ತು. ಏನಂದರೆ ಸ್ವಲ್ಪ ರಫ್ ಇದ್ದರೆ ಮಾತ್ರ ಈ ಥರ ಬೆಳ್ಳಿ ಅದೆಲ್ಲ ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಚೆನ್ನಾಗಿ, ಆ ಫುಲ್ಲು ಸ್ಮೂತ್ ಇದ್ರಂತೂ ಅದು ಏನು ಕೂಡ ಯೂಸ್ ಆಗೋದಿಲ್ಲ. ಇನ್ನು ಅದರಲ್ಲಿ ಟ್ರೈ ಮಾಡಿ, ಆಮೇಲೆ ಇದರಲ್ಲಿ ಮಾಡಿ, ಮತ್ತು ಲಾಸ್ಟಿಗೆ ಬಟ್ಟೆ ಉಜ್ಜೋ ಬ್ರಷಲ್ಲಿ ಕೂಡ ಉಜ್ತಾ ಇದ್ಲು. ಇಲ್ಲಿ ನೋಡ್ಬೋದು ಎಷ್ಟೊಂದು ಸ್ಕೂಟಿ, ಎರಡು ಸ್ಕೂಟಿ, ಎರಡು ಬೈಕು ಎಲ್ಲ ಇಲ್ಲಿ ನಿಲ್ಲಿಸ್ಬಿಟ್ಟಿದ್ದಾರೆ. ಈ ಕಡೆ ಬಂದುಬಿಟ್ಟು ಮನೆಯೆಲ್ಲ ಕಟ್ಸೋದಕ್ಕೆ ಆಗಲೇ ಸ್ಟಾರ್ಟ್ ಮಾಡಿದ್ದಾರೆ. ಇನ್ನು ಆ ಕಡೆ ಚಿಕ್ಕಪ್ಪರದ್ದು ಕೂಡ ಕೆಬ್ಬಣ ಎಲ್ಲ ಇದು ಮಾಡೋದಕ್ಕೆ ಇನ್ನು ಕೆಲಸಕ್ಕೆ ಬಂದಿದ್ದರು. ಅವ್ರದ್ದು ಕೂಡ ಒಟ್ಟು ನಾಲ್ಕು ಗಾಡಿ ಇಲ್ಲೇ ಮನೆ ಹತ್ರನೇ ಜಾಗ ಇರುತ್ತಲ್ವ, ಹಾಗಾಗಿ ನಿಲ್ಲಿಸಿದ್ದಾರೆ. ನಾನು ಪವಿತ್ರ ಮಾತಾಡ್ತಾ ಇದ್ದೆ, ಪವಿತ್ರಂಗೆ ಹೇಳ್ತಾ ಇದ್ದೀವಿ ಎಲ್ಲ ಸೇಲ್ಗೆ ಇಟ್ಬಿಡೋಣ ಪವಿ, ದುಡ್ಡು ಬರುತ್ತೆ ಅಂತ ಹೇಳಿ ಹಾಗೆ ನಕ್ಕೊಂತ ಇನ್ನು ಇದು ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಮುಂಜೆ ನೋಡ್ತಾ ಇರ್ಬೋದು ನೀರು ಕುಡಿತಾ ಇದೆ. ಪಾಪ ಎರಡೇ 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 ಇರೋದು ಇವಾಗ. ಏನು ಮುಂಚೆ ನಾಲ್ಕಿದ್ವು, ಇನ್ನು ಎರಡು ಕೊಯ್ಕೊಂಡು ತಿಂದ್ವಿ, ಇನ್ನು ಎರಡೇ ಎರಡಿದ್ದಾವೆ. ಅವು ಯಾವಾಗ ಹೋಗ್ತಾವೋ ಗೊತ್ತಿಲ್ಲ. ಇನ್ನು ಈ ಕಡೆ ಬಂದುಬಿಟ್ಟು ಇನ್ನು ನೋಡ್ತಾ ಇರ್ಬೋದು ಎಲ್ಲ ಕೂಡ ಹುಲ್ಲು ಅದೆಲ್ಲ ಸ್ವಲ್ಪ ಬಿಸಿಲಿಗೆ ಹಾಕ್ಬಿಟ್ಟು ನೀಟಾಗಿ ಇನ್ನು ಅವ್ರವ್ರ ಕೆಲ್ಸಕ್ಕೆ ಅವ್ರು ಹೋಗಿದ್ರು. ಇನ್ನು ನಮ್ಮ ಗೌರಿ ಅಂತೂ ಮೇವು ಮೇಯ್ತಾ ಇದೆ. ಇಲ್ಲಿ ನೋಡ್ಬೋದು. ಮತ್ತೆ ಇದ್ರ ಬುಟ್ಟಿಯಲ್ಲಿ ಇದ್ವಲ್ವ, ಬುಟ್ಟಿಯಲ್ಲಿ ಹಾಕಿದ್ರೆ ಚೆನ್ನಾಗಿ ಒಣಗೋದಿಲ್ಲ. ಏನಿದ್ರು ಕೂಡ ನೆಲದ ಮೇಲೆ ಹಾಕಿದ್ರೇ ಚೆನ್ನಾಗಿ ಒಣಗುತ್ತೆ. ನಮ್ಗೆ ಹೆಂಗೋ ಈ ಥರ ಫ್ರೀಯಾಗಿ ರೋಡ್ ಇರೋದಕ್ಕೆ ತುಂಬ ಹೆಲ್ಪ್ ಆಗ್ತಾಯಿದೆ ನಮಗೆ ಪ್ರತಿಯೊಂದು ಕೂಡ. ಅಂದರೆ ಈ ಕಡೆ ಜಾಸ್ತಿ ಏನು ಗಾಡಿ ಅವು ಇವು ಓಡಾಡೋದಿಲ್ಲ, ಅದಕ್ಕೆ ಅಷ್ಟೊಂದೇ ನಮಗೆ ಇದಿಲ್ಲ. ಇನ್ನು ಫೈನಲಿ ಬಟ್ಟೆ ಎಲ್ಲ ಕೂಡ ಒಗೆದ್ಬಿಟ್ಟು ಇನ್ನು ಪವಿತ್ರ ಬಟ್ಟೆ ಎಲ್ಲ ಒಗ್ದು ಒಗ್ದು ಕೊಟ್ಟಂಗೆ ಇನ್ನು ನಾನೆಲ್ಲ ಜಾಲಿಸ್ಬಿಟ್ಟು ಇನ್ನು ಒಣಗಾಕಿದ್ದೀನಿ. ಇನ್ನು ಫೈನಲ್ ಇಷ್ಟು ಬಟ್ಟೆ ಇತ್ತು. ಮಕ್ಕಳು ಇವತ್ತು ಸ್ವೆಟ್ರು ಗಿಟ್ರು ಎಲ್ಲ ಕೂಡ ನೆನೆಸಿಟ್ಟಿದ್ಲು, ಎಲ್ಲ ಒಗೆದು ಬಿಡೋಣ ಅಂತ ಹೇಳ್ಬಿಟ್ಟು. ಇನ್ನು ವಾರಕ್ಕೆ ಎರಡು ಸತಿ ಒಂದು ಸತಿನಾದರೂ ಸ್ವೆಟ್ರ್ ಎಲ್ಲ ಒಗ್ದು ಒಗಿತೀವಿ. ಇನ್ನು ಈ ಕಡೆ ಬಂದುಬಿಟ್ಟು ಕಿರಣ್ ಅವರು ಕೆಬ್ಬಣದ್ದೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಇನ್ನು ಆರ್ ಸಿ ಸಿ ಎಲ್ಲ ಹಾಕ್ಸ್ಬೇಕಲ್ವ, ಇನ್ನು ಕೆಲಸ ಸ್ಟಾರ್ಟ್ ಮಾಡ್ತಾರೆ ಇನ್ನು ಇಷ್ಟರಲ್ಲೇ. ಅದಕ್ಕೆ ಎಲ್ಲ ಏನೇನು ತಯಾರಿ ಬೇಕದೆಲ್ಲ ಮಾಡ್ಕೊತಾ ಇದ್ರು. ನಿಜವಾಗ್ಲೂ ಮನೇಲಿ ಗಂಡು ಮಕ್ಳು ಇರಬೇಕು ಅನಿಸುತ್ತೆ ಈ ಥರ ಕಷ್ಟಕ್ಕೆ. ಏನೋ ನಮ್ಮ ಮನೆ ಕೆಲಸ ಅನ್ನೋ ಥರ ಚೆನ್ನಾಗೇ ಮಾಡಿಕೊಂಡು ತಂದೆ ತಾಯಿಗೆ ಚೆನ್ನಾಗಿ ಹೆಲ್ಪ್ ಮಾಡ್ತಾ ಇರ್ತಾರೆ. ಮನೇಲಿ ಮಕ್ಕಳು ಇರಬೇಕು, ಮತ್ತು ಬೇರೆಯವ್ರನ್ನ ಕೂಡ ಕರ್ಕೋಬೇಕಾಗುತ್ತೆ ಕೂಲಿ ಅಂತಂದರೆ. ಕೆಲಸ ಆಗಬೇಕಂದ್ರೆ ಎಲ್ಲರೂ ಕೂಡ ಬೇಕೇ ಬೇಕು. ಇನ್ನು ಮನೇಲಿ ಅಡುಗೆ ಮಾಡೋದಕ್ಕಂತೂ ಇನ್ನು ಹೆಣ್ಮಕ್ಳು ಹೆಣ್ಮಕ್ಳು ಕಂಪಲ್ಸರಿ ಬೇಕೇ ಬೇಕು. ಹಾಗಾಗಿ ಇನ್ನು ಎಲ್ಲ ಕೆಲಸ ಮುಗೀತು. ಇನ್ನು ಈರುಳ್ಳಿ ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳಿ ಇನ್ನು ಈರುಳ್ಳಿ ಎಲ್ಲ ಕ್ಲೀನ್ ಇಬ್ಬರು, ನಾನು ಪವಿತ್ರ ಇಬ್ಬರು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡ್ವಿ. ಆ ಒಂದು ಎರಡು ಮೂರು ದಿನ ಬಿಟ್ಟರೆ ಸಾಕು, ಹಂಗೆ ಜಾಸ್ತಿ ಮೊಳಕೆ ಬಂದುಬಿಡ್ತವೆ. ಎಷ್ಟು ಕ್ಲೀನ್ ಮಾಡಿದ್ರು ಕೂಡ ಮೊಳಕೆ ಬರ್ತಾನೆ ಇರ್ತವೆ. ಇನ್ನೊಂದು ಸ್ವಲ್ಪ ಇದ್ದಾವೆ ಈರುಳ್ಳಿ, ಅವು ಕೂಡ ಇನ್ನೂ ಖಾಲಿ ಆಗೋಕೆ ಸ್ಟೇಜಿಗೆ ಬಂದುಬಿಟ್ಟಿದ್ದಾವೆ. ಇದು ಬಂದುಬಿಟ್ಟು ಗುರುವಾರ ಬೆಳಗ್ಗೆ ಇನ್ನು ಟೈಮ್ ನೋ ಟೈಮ್ ಬಂದ್ಬಿಟ್ಟು ಏಳು ಕಾಲಾಗಿತ್ತು ನಾನು ವೀಡಿಯೋ ಸ್ಟಾರ್ಟ್ ಮಾಡಬೇಕಾದ್ರೆ. ಇನ್ನು ಸೂರ್ಯ ಕೂಡ ಆಗಲೇ ಹುಟ್ಟಿತ್ತು. ನಿಜವಾಗ್ಲೂ ಎಂಟು ಗಂಟೆ ಆದರೂ ಕೂಡ ಇದೇ ಥರ ಇರುತ್ತೆ ವಾತಾವರಣ. ಫುಲ್ಲು ಇಬ್ಬನಿ ಬೀಳ್ತಾನೇ ಇರುತ್ತೆ. ಆ ಕಡೆ ಮರ ಈ ಕಡೆ ಕಾಣಿಸಲ್ಲ, ಮತ್ತು ಗುಡ್ಡ ಎಲ್ಲ ಕಾಣಿಸ್ತಾ ಇರ್ತವೆ. ಆ ಗುಡ್ಡ ಸಮೇತ ಇಷ್ಟೊತ್ತಲ್ಲಿ ಕಾಣಿಸೋದಿಲ್ಲ. ಒಂದು ಎಂಟೂವರೆ ಒಂಬತ್ತು ಗಂಟೆವರೆಗೂ ಏನು ಕೂಡ ಅಷ್ಟೊಂದು ಕ್ಲಿಯರಾಗಿ ಕಾಣಿಸೋದಿಲ್ಲ. ಆಮೇಲೆ ಪರವಾಗಿಲ್ಲ, ಸ್ವಲ್ಪ ಕಾಣಿಸ್ತಾ ಇರುತ್ತೆ. ನೋಡ್ಬೋದು ಎಷ್ಟು ಇದಿದೆ ವಾತಾವರಣ ಅಂತ ಹೇಳಿ. ಚಳಿ ಅಂದರೆ ಸಿಕ್ಕಾಪಟ್ಟೆ ಚಳಿ ಅನ್ನಿಸ್ತಾ ಇರುತ್ತೆ. ಇನ್ನು ನಾನು ಇವತ್ತು ಸ್ವಲ್ಪ ಬೇಗನೆ ಎದ್ದಿದ್ದೆ ಆಗ್ಲೇನು, ಹೊರಗಡೆ ಬರೋದಕ್ಕಾಗೋದಿಲ್ಲ. ಬೇಗನೆ ಎದ್ದಿರ್ತೀನಿ, ಇನ್ನು ಹೊರಗಡೆ ಬರ ಬಂದು ಮತ್ತೆ ಒಳಗೆ ಹೋಗೋಷ್ಟೊತ್ತಿಗೆ ಮತ್ತೆ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಬಿಡೋಣ ಅನ್ನೋ ರೇಂಜ್ಗೆ ಚಳಿ ಸ್ಟಾರ್ಟ್ ಆಗಿಬಿಡ್ತಿರುತ್ತೆ ಬೆಳಗ್ಗೆ ಟೈಮು. ಅದಕ್ಕೆ ಸ್ವಲ್ಪ ಹಂಗೆ ವೀಡಿಯೋ ಮಾಡಿಕೊಂಡು ವಾತಾವರಣ ಚೆನ್ನಾಗಿದೆ ಅಂತ ಹೇಳಿ. ಇನ್ನು ಗುಂಡ ಮತ್ತು ನಮ್ಮ ಮನೆಯವ್ರು ಇನ್ನೂ ಮಲ್ಕೊಂಡಿದ್ರು, ಸರಿ ಬಿಡಿನ ಮಲ್ಕೊಳ್ಳಿ ಅಂತ ಹೇಳಿ ಇನ್ನು ನಾನು ಸ್ವಲ್ಪ ವೀಡಿಯೋ ಮಾಡ್ಕೊತಾ ಇದ್ದೀನಿ. ನಿಜವಾಗ್ಲೂ ಏನೇ ಹೇಳಿ, ಈ ಬೆಳಗ್ಗೆ ಟೈಮ್ ಎದ್ಬಿಟ್ಟು ಈ ಥರ ನೋಡ್ತಾ ಇದ್ದರೆ ಏನೋ ಒಂಥರ ಮನಸ್ಸಿಗೆ ಖುಷಿ, ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಅವತ್ತೊಂದು ದಿನ ಎಲ್ಲ ಕೂಡ ಒಂಥರ ಚೆನ್ನಾಗಿ ಹೋಗುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಆ ಕಡೆ ಎಲ್ಲ ಎರಡು ಮೂರು ಗುಡ್ಡ ಕಾಣಿಸುತ್ತೆ ಡೈಲಿ. ಇವತ್ತು ಬೆಳಗ್ಗೆ ನೋಡ್ತಾ ಇದ್ದೀವಿ, ಅಷ್ಟೊಂದು ಗುಡ್ಡ ಕೂಡ ಕಾಣಿಸ್ತಾ ಇಲ್ಲ. ಇನ್ನು ನಾನು ಬಂದುಬಿಟ್ಟು ಮೊನ್ನೆ ಓನರ್ ಬರ್ತಾರಂತ ಕ್ಲೀನ್ ಮಾಡಿದ್ದಷ್ಟೇ ಹೊರಗಡೆ, ಮತ್ತು ಕ್ಲೀನೇ ಮಾಡಿರಲಿಲ್ಲ. ಚೆನ್ನಾಗಿರುತ್ತೆ ಯಾವಾಗಲೂ ಕೂಡ ನೀಟಾಗಿರುತ್ತೆ. ಆದರೂ ಕೂಡ ಈ ಪಕ್ಷಿಗಳು ಅಂದರೆ ಸಿಕ್ಕಾಪಟ್ಟೆ ಪಕ್ಷಿಗಳು ಬರ್ತಾನೆ ಇರ್ತವೆ. ಎಲ್ಲ ಕೂಡ ಬಂದುಬಿಟ್ಟು ಇಲ್ಲೇ ಗಲೀಜು ಮಾಡಿ ಹೋಗ್ತಾ ಇರ್ತವೆ. ಅದಂತೂ ಫುಲ್ಲು ಒಣಗಿಬಿಟ್ಟು ಎಷ್ಟೊಂದು ಇದಾಗಿತ್ತು. ಅದಕ್ಕೆ ಅದೆಲ್ಲ ಕೂಡ ಇವತ್ತು ಗುಡ್ಸ್ಕೊಂಬರ್ತಾ ಇದ್ದೀನಿ. ಇದು ಸ್ವಲ್ಪ ತುಂಬ ಜಾಗ ದೊಡ್ಡದಾಗಿದೆ, ಬಳೆಯಷ್ಟೊತ್ತಿಗೆ ಸಾಕಾಗುತ್ತೆ. ಆದರೂ ಸ್ವಲ್ಪ ಟೈಮ್ ತೊಗೊಂಡ್ಬಿಟ್ಟು ಇನ್ನು ಅವ್ರು ಮಲ್ಕೊಂಡಿದ್ರಲ್ವ, ಇನ್ನು ಎದ್ದೊಳಷ್ಟೊತ್ತಿಗೆ ಲೇಟಾಗುತ್ತೆ ಅಂತ ಹೇಳಿ ಈ ಕೆಲಸನಾದರೂ ಮಾಡೋಣ ಇವತ್ತು ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಗುಡ್ಸ್ಕೊಂಬರ್ತಾ ಇದ್ದೀನಿ ನೀಟಾಗೆ. ಏನೇ ಹೇಳಿ ಲಕ್ಷಾನುಗಟ್ಟಲೆ ಬಂಡವಾಳ ಹಾಕ್ಬಿಟ್ಟು ನಿಜವಾಗ್ಲೂ ಕೋಟಿಗಟ್ಟಲೆ ಈ ತೋಟಕ್ಕೆ ಬಂಡವಾಳ ಹಾಕಿರೋದು. ನಿಜವಾಗ್ಲೂ ಅಷ್ಟು ಬಂಡವಾಳ ಹಾಕಿ ಮತ್ತು ಲಕ್ಷ ಲಕ್ಷ ಬಂಡವಾಳ ಹಾಕಿ ಮತ್ತು ದೊಡ್ಡದಾಗಿ ಮನೆ ಕಟ್ಸಿದ್ದಾರೆ. ಬಟ್ ಒಬ್ಬರು ಕೂಡ ಇಲ್ಲಿ ಇಲ್ಲ, ಅದೇ ಒಂಥರ ಬೇಜಾರಾಗ್ತಾ ಇದೆ. ಆ ಒಂದು ಪ್ಲ್ಯಾನಿಂಗ್ ಅನ್ನೋದು ಮಾಡ್ತಾರಲ್ವ, ಆವಾಗ ಸ್ವಲ್ಪ ಯೋಚನೆ ಮಾಡಬೇಕು. ಅಟ್ಲೀಸ್ಟ್ ನಾವಿರೋಕ್ಕಾಗ್ದಿದ್ರೆ ಮಕ್ಕಳಾದ್ರೂ ಇರಲಿ ಅನ್ನೋ ಒಂದು ಇದಕ್ಕೆ ಮಾಡಿ ಇದಕ್ಕೆ ಮಾಡಿರ್ತಾರೆ. ಬಟ್ ಅವರು ಕೂಡ ಅದನ್ನು ಉಳ್ಸ್ಕೊಂಡು ಹೋಗೋದಕ್ಕೆ ಆಗೋದಿಲ್ಲ. ಕೆಲವರಿಗೆ ಕೆಲವರು ತುಂಬ ಪ್ರಯತ್ನ ಪಟ್ಟು ಉಳ್ಸ್ಕೊಳಕ್ಕೆ ನೋಡ್ತಾರೆ, ಬಟ್ ಆಗೋದಿಲ್ಲ. ಆ ಸಿಚುವೇಶನ್ನಿಂದ ಅವ್ರಿಗೆ ಉಳ್ಸ್ಕೊಳ್ಳೋದಕ್ಕೆ ಆಗಲಿಲ್ಲ ನಿಜವಾಗ್ಲೂ. ಇವಾಗ ಹೊಸ ಓನರ್ ತಗೊಂಡಿದ್ದಾರಲ್ವ ಮನೇನ, ಅವರು ಕೂಡ ಬಂದಿರೋದಕ್ಕೆ ಆಗ್ತಾ ಇಲ್ಲ ಇಲ್ಲಿ. ಅವರು ಕೂಡ ಬೆಂಗಳೂರವರೇನೆ. ಇನ್ನು ಬೆಂಗಳೂರು ಬಿಟ್ಬಿಟ್ಟು ಇನ್ನು ಹಳ್ಳಿ ಕಡೆ ಏನು ಬರ್ತಾರೆ ಹೇಳಿ, ಅವರೆಲ್ಲ ಅಫ್ಷಿಯಲ್ಸ್ ಫುಲ್ಲುನು. ಇನ್ನು ಅವಾಗವಾಗ ಆ ಥರ ಟ್ರಿಪ್ ಥರ ಬರ್ತಿರ್ತಾರೆ, ಹೋಗ್ತಿರ್ತಾರೆ ಅಷ್ಟೇ. ಅವ್ರಿಗೆ ಒಂಥರ ಹಳ್ಳಿ ವಾತಾವರಣ ಇಷ್ಟ ಆಗುತ್ತಲ್ವ, ಯಾವಾಗಾದ್ರೂ ಒಂದು ಸತಿ ಫ್ಯಾಮಿಲಿ ಬಂದುಬಿಟ್ಟು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಎಲ್ಲ ನೋಡಿಕೊಂಡು ಹೋಗೋರು ಕೂಡ ಇರ್ತಾರೆ. ಇನ್ನು ಅಷ್ಟಕ್ಕೇ ಇನ್ನು ಈ ಮನೆ ಅಂತೂ ನೋಡಿದ್ರೆ ತುಂಬ ಬೇಜಾರಾಗುತ್ತೆ. ಇಲ್ಲಿ ಯಾರೂ ಕೂಡ ವಾಸ ಇಲ್ಲ ಅಂತಂದರೆ ನಿಜವಾಗ್ಲೂ ನೋಡೋದಕ್ಕೆ ಆಗೋದಿಲ್ಲ. ಮನೇಲಿ ಇಂಪಾರ್ಟೆಂಟ್ ಏನು ಗೊತ್ತಾ, ಪೂಜೆ ಇರ್ಬೇಕು ಫ್ರೆಂಡ್ಸ್. ಪೂಜೆ ಇಲ್ಲ ಅಂತಂದರೆ ಆ ಮನೆ ನಿಜವಾಗ್ಲೂ ಒಂಥರ ಅದೇನದಕ್ಕೆ ಸಮಾನ ಅಂತಾರಲ್ಲ, ಆ ಥರ ನಿಜವಾಗ್ಲೂ. ಆ ಮನೇಲಿ ಪೂಜೆ ಇರಬೇಕು, ಬೆಳಕಿರಬೇಕು, ಎಲ್ಲ ಕೂಡ ಇರಬೇಕು, ವಾಸ ಇರಬೇಕು ಮೇನಾಗಿ. ಯಾರೂ ಇಲ್ಲ ಅಂತಂದರೆ ತುಂಬ ಕಷ್ಟ ಆಗಿಬಿಡುತ್ತೆ. ಒಂಥರ ಬಂಗ್ಲೆ ಅದು ಯಾವ ಹಳೆ ಬಂಗ್ಲೆ ಅನ್ನೋ ಅಷ್ಟು ಬಂದುಬಿಡುತ್ತೆ ಅದು. ಇನ್ನಾಗಲೇ ಸಿಕ್ಕಾಪಟ್ಟೆ ಇಲಿ ಸ್ಟಾರ್ಟ್ ಆಗಿಬಿಟ್ಟಿದ್ದಾವೆ ನಿಜವಾಗ್ಲೂ. ಒಳಗಡೆ ಮ ಕೆಳಗಡೆ ಮನೆಯಲ್ಲಿ, ರೂಮುಗಳಲ್ಲಿ, ಅಡುಗೆ ಮನೆಯಲ್ಲಿ, ದೇವ್ರ ಮನೆಯಲ್ಲಿ ಎಲ್ಲ ಕೂಡ ಸಿಕ್ಕಾಪಟ್ಟೆ ಇಲಿಗಳು. ಸುಮ್ಮನೆ ಸಿಂಕಲ್ಲೆಲ್ಲ ಪೈಪೆಲ್ಲ ಹಾಕಿರ್ತಾರಲ್ವ, ಪೈಪೆಲ್ಲ ಕಡ್ದಾಕ್ಬಿಟ್ಟಿದ್ದಾವೆ, ಮತ್ತು ಡೋರೆಲ್ಲ ಕಡ್ದ್ಬಿಟ್ಟಿದ್ದಾವೆ, ತುಂಬ ಲಾಸ್ ಮಾಡಿಬಿಟ್ಟಿದ್ದಾವೆ ಎಲ್ಲ ಕೂಡ. ಹಂಗೆ ನೋಡಿ ಆಗೋದು, ಯಾರು ಕೂಡ ಇಲ್ಲ ಅಂತಂದರೆ ಅದೇ ಪರಿಸ್ಥಿತಿನೇ. ನಾವು ಮೊನ್ನೆ ಕ್ಲೀನ್ ಮಾಡಿದಾಗಂತೂ ಎಷ್ಟು ಒಂದು ಸೂಪರ್ ಚೀಲ ಫುಲ್ಲು ಗಲೀಜು ಸಿಕ್ತು ಗೊತ್ತಾ, ಅಷ್ಟೊಂದು ಎಲ್ಲ ಕೂಡ ವೇಸ್ಟ್ ಎಲ್ಲ ಕ್ಲೀನ್ ಮಾಡಿ ತುಂಬಿಸಿ ಅತ್ಲಾಗ ಬಿಸಾಕಿದ್ದೀನಿ. ಅದಕ್ಕೆ ನೋಡಿ ನನಗೆ ಅದು ನಿಜವಾಗ್ಲೂ ಇಲಿ ಕಕ್ಕ ಮಾಡಿರುತ್ತಲ್ವ ಅದು, ಮತ್ತು ಸಖತ್ತು ಧೂಳು ಅದೆಲ್ಲ ಆಗ್ಬಿಟ್ಟು ನಾನು ನಿಜವಾಗ್ಲೂ ಒಂದು ವಾರ ಮೇಲೆ ನನಗೆ ಹುಷಾರಿಲ್ದಂಗೆ ಆಗ್ಬಿಟ್ಟಿತ್ತು. ಅಷ್ಟು ಧೂಳು, ಅಷ್ಟು ಗಲೀಜು. ಆಮೇಲೆ ಕ್ಲೀನ್ ಮಾಡೋದು ಮಾಡಿಬಿಟ್ಟಿದ್ದೀನಿ. ಆಮೇಲೆ ನೆನೆಸ್ಕೊಂಡು ಏನಪ್ಪ ಇದು ಅಂತ ಹೇಳ್ಬಿಟ್ಟು ಇನ್ನು ಮನೆಗೆ ಬಂದ್ವಿ. ಇನ್ನು ಮನೆಗೆ ಬಂದ ತಕ್ಷಣ ಇನ್ನು ಮಾಮೂಲಿ ಊಟ, ಆ ಮಕ್ಕಳೆಲ್ಲ ರೆಡಿ ಮಾಡಿಬಿಟ್ಟು ಇನ್ನು ನಮ್ಮ ಚಿಕ್ಕಪ್ಪ ಅವಾಗ ತಾನೇ ಎಲ್ಲಿಗೆ ಹೋಗ್ತಾಯಿದ್ರು. ಇನ್ನು ಮಕ್ಕಳೆಲ್ಲ ಕಳಿಸ್ತಾ ಇದ್ದೀವಿ. ಇನ್ನು ನಮ್ಮ ಇಬ್ಬರು ಮಕ್ಕಳು ಮತ್ತು ಟೀಚರ್ ಅಂದರೆ ನಮ್ಮ ಅತ್ತೆ, ಅತ್ತೆನೇ ಆಗ್ಬೇಕು ಅವ್ರು ಅಂಗನವಾಡಿ ಟೀಚರ್, ಅವ್ರ ಮೊಮ್ಮಕ್ಕಳು ಕೂಡ ಇನ್ನು ಬರೀ ಕರ್ಕೊಂಡೋಗಿ ಬಿಡ್ತೀನಿ ಅಂತ ಹೇಳ್ಬಿಟ್ಟು ಇನ್ನು ನಾಲ್ಕು ಜನನ ಕರ್ಕೊಂಡು ಚಿಕ್ಕಪ್ಪ ಹೋದರು. ಏನೋ ಒಂಥರ ಮಕ್ಕಳಿಗೆ ಖುಷಿ ಈ ಥರ ಹೋಗ್ಬೇಕು ಬರಬೇಕು ಅಂತಂದರೆ, ಗಾಡೀಲಿ ಹೋಗ್ಬೇಕಂತಂದರೆ. ಇನ್ನು ಹತ್ರನೇ ಆಗೋದು, ತೀರಾ ಏನು ದೂರ ಇಲ್ಲ. ಇನ್ನು ಹುಷಾರಾಗೆ ಕರ್ಕೊಂಡು ಹೋಗ್ತಾರೆ. ಇನ್ನು ಹುಷಾರಾಗಿ ಕರ್ಕೊಂಡೋಗಿ ಇನ್ನು ಬಿಟ್ಟು ಚಿಕ್ಕಪ್ಪ ಅವ್ರ ಕೆಲಸ ಮುಗಿಸ್ಕೊಂಡು ಇನ್ನು ಮನೆಗೆ ಬಂದರು. ಇನ್ನು ಇವತ್ತು ಅತ್ತೆ ಕೆಲ್ಸಕ್ಕೆ ಹೋಗಿರ್ಲಿಲ್ಲ ಫ್ರೆಂಡ್ಸ್, ಇವನ್ನ ಇವತ್ತು ರಜೆ ಹಾಕಿದ್ರು. ಇನ್ನು ಕಂಟಿನ್ಯೂ ಆಗಿ ಹೋಗಿದ್ರಲ್ವ, ಒಂದು ವಾರ ಮೇಲಾಯಿತು. ಕಂಟಿನ್ಯೂ ಆಗಿ ಹೋಗಿ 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 ಆಗಲೇ ಸ್ವಲ್ಪ ಕೈ ಹೊಡ್ತಾ ಬರ್ತೈತೆ ಅಂತ ಹೇಳ್ತಾಯಿದ್ರು. ಇನ್ನು ಅದಕ್ಕೋಸ್ಕರ ಇನ್ನು ರಜೆ ತೊಗೊಂಡಿದ್ರು ಇವತ್ತು. ಸರಿ ಬಿಡು ಅಂತ ಹೇಳ್ಬಿಟ್ಟು ಇನ್ನು ರಜೆ ತೊಗೊಂಡಿದ್ದಾರೆ. ಆದರೂ ಕೂಡ ಸುಮ್ಮನೆ ಇರೋದಿಲ್ಲ, ಏನಾದರೂ ಒಂದು ಮಾಡ್ತಾನೇ ಇರ್ತಾರೆ ಮನೆಯಲ್ಲಿ. ಇನ್ನು ಖಾಲಿ ಅಂತೂ ಕೂತ್ಕೊಳ್ಳೋದೇ ಇಲ್ಲ. ಇನ್ನು ಮೊನ್ನೆ ಆಗಲೇ ಒಂದು ಹದಿನೈದು ದಿನ ಆಯಿತು ಅನಿಸುತ್ತೆ ಪರಕೆ ಉಳ್ಕೊ ಕೊಯ್ಕೊ ಬಂದು ಇನ್ನು ಹಂಗೆ ಇಟ್ಟಿದ್ರು. ಅದಕ್ಕೆ ಇವತ್ತೆಲ್ಲ ಕ್ಲೀನ್ ಮಾಡಿಬಿಟ್ಟು ಇನ್ನು ನೀಟಾಗಿ ಶೂಡೆಲ್ಲ ಕಟ್ಬಿಟ್ಟು ಎತ್ತಿಡ್ತಾ ಇದ್ದಾರೆ. ಈ ಥರ ಪರಕೆ ಹುಲ್ಲು ವರ್ಷಕ್ಕೊಂದು ಸತಿನೇ ಸಿಗೋದು, ಮತ್ತು ಸಿಗೋದೇ ಇಲ್ಲ. ಯಾವಾಗ ಸಿಗುತ್ತೆ ಅವಾಗೆಲ್ಲ ಕಟ್ ಮಾಡ್ಕೊ ಅಂದರೆ ಕೊಯ್ಕೊ ಬಂದ್ಬಿಟ್ಟು ಹಿಂಗೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ರೆ ವರ್ಷ ಪೂರ್ತಿ ಬರುತ್ತೆ. ಇನ್ನು ನಮ್ಮ ಮನೆಗಂತೂ ಪರಕೆ ಸಖತ್ತು ಪರಕೆ ತೊಗೊಳುತ್ತೆ. ಏಕೆ ಏನಕ್ಕಂದರೆ ಹೊರಗಡೆ ಎಲ್ಲ ಗೂಡ್ಸೋದಕ್ಕೂ, ಮತ್ತು ರೋಡ್ ಇದೆ ಅಲ್ವಾ, ಮೇಯ್ನಾಗಿ ರೋಡು ನಮ್ಮ ಮಾವಂತೂ ಯಾವಾಗಲೂ ಗೂಡಿಸ್ತಾನೇ ಇರ್ತಾರೆ. ರೋಡೆಲ್ಲ ಕ್ಲೀನ್ ಇರಬೇಕು, ಅಂಗಳ ಎಲ್ಲ ಕ್ಲೀನ್ ಇರಬೇಕು ಅವ್ರಿಗೆ. ಹಾಗಾಗಿ ಪೊರಕೆಗಳು ಜಾಸ್ತಿ ಖರ್ಚಾಗ್ತವೆ ನಮ್ಮ ಮನೆಗೆ. ಇನ್ನು ಈಸ್ಲು ಪೊರಕೆ ಈಸ್ಲು ಪೊರಕೆಗಳು ಕೂಡ ಇಲ್ಲಿ ಅಷ್ಟೊಂದು ಸೆಟ್ ಆಗಲ್ಲ ಇವರಿಗೆ, ಬರೀ ಇದೇ ಪೊರಕೆನೇ ಆಗಬೇಕು. ಇನ್ನೊಂದು ಥರ ಬರ ಪೊರಕೆ ಬರುತ್ತೆ, ಅದು ಕೂಡ ಚೆನ್ನಾಗಿ ಯೂಸ್ ಆಗುತ್ತೆ, ಅದು ಕೂಡ ಯೂಸ್ ಮಾಡ್ತಾರೆ. ಹಾಗಾಗಿ ಅವ್ರಿಗೆ ಪೊರಕೆ ಬೇಕೇ ಬೇಕು ನಮ್ಮ ಮನೆಗೆ ಜಾಸ್ತಿ. ಇನ್ನೆಲ್ಲ ಕೂಡ ನಾವು ಕೂಡ ರೆಡಿ ಮಾಡಿಬಿಟ್ಟು ಇನ್ನು ಎಲ್ಲ ಎತ್ತಿಟ್ರು. ಇನ್ನು ಮೊನ್ನೆ ಹೋಗ್ಬಿಟ್ಟು ಕಾಳೆಲ್ಲ ತೊಗೊಂಬಂದಿದ್ರು. ಇನ್ನು ತೊಗರಿ ಕಾಳು ಮತ್ತು ಹುರುಳಿಕಾಳು, ಅಲಸಂದೆ ಕಾಳು ಮತ್ತು ಹೆಸ್ರು ಕಾಳೆಲ್ಲ ತೊಗೊಂಬಂದಿದ್ರು. ನಮ್ಮ ಅತ್ತೆ ತೊಗರಿ ಬೇಳೆ ತೊಗೊಂಬಂದಿಲ್ಲ, ತೊಗರಿ ಕಾಳು ತೊಗೊಂಬಂದಿದ್ರು. ನಮ್ಮ ಮನೇಲಿ ಇದು ಒಂದು ಬೀಸಕಲ್ಲಿದೆ, ನಮ್ಮ ಮನೇಲೇ ಇದೆ ಬೀಸಕಲ್ಲು. ಇವಾಗ ತೊಗರಿ ಕಾಳು ತೊಗರಿ ಬೇಳೆ ವ್ಯತ್ಯಾಸ ತುಂಬ ಇದೆ, ರೇಟ್ ಕೂಡ ತುಂಬ ಕಡಿಮೆ ಇದು. ತೊಗರಿ ಕಾಳು ತೊಗೊಂಡ್ರೆ ಒಣಗಿರೋವು, ತೊಗರಿ ಬೇಳೆ ತೊಗೊಂಡ್ರೆ ಮಾಮೂಲಿ ನೂರು, ನೂರಿಪ್ಪತ್ತು, ನೂರ ಮೂವತ್ತು, ನೂರೈವತ್ತು ಹಂಗಿದ್ದೇ ಇರುತ್ತೆ. ಇದು ಬಂದ್ಬಿಟ್ಟು ಕೆ ಜಿ ಬಂದು ಇನ್ನು ಐವತ್ತು ರೂಪಾಯೋ ಏನೋ ಕೊಟ್ಬಿಟ್ಟು ತೊಗೊಂಬಂದಿದ್ರು. ಇನ್ನು ಬಿಸಕಲ್ಲು ತೊಗೊಂಡ್ಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಅದಕ್ಕೆ ಹುಳಗಿನ ಆಡಿದವೆ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಕೂಡ ಚಾಪೆ ಹಾಕ್ಬಿಟ್ಟು ಇನ್ನು ಬಿಸಿಲಿಗೆಲ್ಲ ಹಾಕಿದ್ರು. ಇನ್ನು ಪವಿತ್ರ ಬಂದುಬಿಟ್ಟು ಅಕ್ಕನ ಜೊತೆ ಮಾ ಫೋನಲ್ಲಿ ಮಾತಾಡ್ಕೊತ ಇನ್ನು ಹುಳ್ಳಿಕಾಳೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ತಾಯಿದ್ದಾಳೆ. ನಮ್ಮ ಮನೇಲಿ ಯಾವಾಗಲೂ ಹುಳ್ಳಿಕಾಳು ಬೇಕೇ ಬೇಕು, ಎಲ್ಲ ಮೊಳಕೆ ಕಟ್ಟಿಟ್ಕೊಂಡಿರ್ತೀವಿ. ಅದಿಲ್ಲ ಅಂತಂದರೆ ನಮ್ಮ ಮನೇಲಿ ಜಾಸ್ತಿ ಬೇಳೆ ಖರ್ಚಾಗುತ್ತೆ. ಹುಳ್ಳಿಕಾಳು ಇರೋದ್ರಿಂದ ಬೇಳೆ ಅಷ್ಟೊಂದು ಜಾಸ್ತಿ ಖರ್ಚಾಗೋದಿಲ್ಲ. ಇನ್ನು ಅವ್ರವ್ರ ಕೆಲಸ ಎಲ್ಲ ಮಾಡ್ಕೊತಿದ್ರು. ನಾನು ಸ್ವಲ್ಪ ಬಟ್ಟೆಯೆಲ್ಲ ಇದ್ದು ಎಲ್ಲ ಮಡ್ಚ್ಬಿಟ್ಟು, ಇನ್ನು ನಮಗೂ ಕೂಡ ಶನಿವಾರ ಹಂಗೆ ಊರಿಗೆ ಹೋಗೋ ಪ್ಲ್ಯಾನ್ ಇದೆ, ಅದಕ್ಕೋಸ್ಕರ ಇನ್ನು ಬಟ್ಟೆ ಎಲ್ಲ ಪ್ಯಾಕ್ ಮಾಡೋದಿತ್ತು. ಅದೆಲ್ಲ ಯಾವ್ಯಾವ್ದು ಬೇಕು ಯಾವ್ಯಾವ್ದು ಬೇಡ ಅಂತ ಹೇಳ್ಬಿಟ್ಟು ಇನ್ನು ಎಲ್ಲ ಎತ್ತಿಟ್ಟು, ಇನ್ನು ಅಷ್ಟರಲ್ಲಿ ನಮ್ಮ ಮನೆಯವ್ರು ಬಂದರು. ನಾನು ನೈಟೇ ಬಟ್ಟೆ ಎಲ್ಲ ನೆನೆಸಿಟ್ಟೋಗಿದ್ದೆ. ನಮ್ಮ ಮನೆಯವರು ತುಂಬ ಗಲೀಜು ಮಾಡ್ಕೊತಾರಲ್ವ, ಇವಾಗ ತೋಟದಲ್ಲಿ ಕೆಲಸ ಬೇರೆ ಸ್ಟಾರ್ಟ್ ಆಗಿಬಿಟ್ಟಿದೆ, ಸಿಕ್ಕಾಪಟ್ಟೆ ಕೊಳೆ ಮಾಡ್ಕೊತಾರ. ಅದಕ್ಕೆ ನೈಟೇ ನೆನೆಸ್ಬಿಟ್ಟಿದ್ದೆ ಸರ್ಪ್ ಹಾಕ್ಬಿಟ್ಟು, ಅದಕ್ಕೆ ಒಗ್ದಾಕೋಣ ಅಂತ ಹೇಳಿ ಇನ್ನು ಫೋನ್ ಮಾಡಿದೆ. ನಮ್ಮ ಮನೆಯವ್ರು ಬಂದ್ಬಿಟ್ಟು ಇನ್ನು ಕರ್ಕೊಬಂದರು. ಇನ್ನು ನಾನು ಬರೋದು ತಡ ಇಲ್ಲ, ನಮ್ಮ ನಾಯಿ ಮರಿ ಅಂತೂ ಓಡೋಡಿ ಬರ್ತಾ ಇರುತ್ತೆ, ಸಿಕ್ಕಾಪಟ್ಟೆ ತರಲೆ ಮಾಡ್ತಾ ಇರುತ್ತೆ. ಎಷ್ಟು ಬೇಗ ದೊಡ್ಡದಾಯ್ತು ಗೊತ್ತಾ. ಮತ್ತು ನಾನು ಊರಿಗೆ ಹೋದರೆ ತುಂಬ ಮಿಸ್ ಮಾಡ್ಕೊತಾ ಇರ್ತೀನಿ, ಅದೇ ಒಂಥರ ಬೇಜಾರು. ಇನ್ನು ಬೆಳಗ್ಗೆನೇ ಹೊರಗಿಂದು ಮತ್ತು ಒಳಗಿಂದು ಎಲ್ಲ ಕೂಡ ನೀಟಾಗಿ ಕಸ ಗುಡಿಸಿ ಹೋಗಿದ್ನ, ಇನ್ನು ಒಳಗಿಂದು ಕೂಡ ಕ್ಲೀನಾಗಿತ್ತು. ಮತ್ತು ಫಸ್ಟು ಬಟ್ಟೆ ಎಲ್ಲ ಒಗೆದ್ಬಿಟ್ಟು ಆಮೇಲೆ ಮಿಕ್ಕಿರೋ ಕೆಲಸ ಮಾಡ್ಕೊಳೋಣ, ಇನ್ನು ಸ್ನಾನ ಕೂಡ ಮಾಡ್ಕೊಂಡು ಹೋಗೋಣ ಸಂಜೆ ಅಂತ ಹೇಳ್ಬಿಟ್ಟು ಇನ್ನು ಬಟ್ಟೆ ಎಲ್ಲ ಒಗೆದೆ. ನಮ್ಮ ಮನೆಯವ್ರಿಗೂ ಸ್ವಲ್ಪ ಜಾಸ್ತಿ ಇತ್ತು. ಇನ್ನು ಒಗ್ ಒಗೆದ್ಬಿಟ್ಟು ಇನ್ನು ಮೇಲೇ ಒಣಗಾಕ್ತಾ ಇದ್ದೀನಿ. ಇಲ್ಲಿ ಒಂದು ಎರಡು ಮೂರು ದಾರ ಕಟ್ಟಿದ್ದೀನಿ ಮೇಲ್ಗಡೆನೇ, ಇಲ್ಲೇ ಒಣಗಾಕ್ತೀನಿ. ಅಲ್ಲಿ ಒಣಗಾಕಿದ್ರಂತೂ ಸಿಕ್ಕಾಪಟ್ಟೆ ಮುಳ್ಳು ಹೊಕ್ಕೊಂತವೆ. ಇನ್ನು ಮತ್ತೆ ಅಲ್ಲಿಂದ ಮತ್ತೆ ಬೇಲಿಗೆ ಸಿಕ್ಕಾಕೊಂಡು ತುಂಬ ಒದ್ದಾಟ ಸ್ಟಾರ್ಟ್ ಆಗುತ್ತೆ. ಇವಾಗ ಸದ್ಯ ಮನೆ ಬಟ್ಟೆ ಏನು ತೊಗೊಂಬರಲ್ಲಲ್ವಾ, ಅದಕ್ಕೋಸ್ಕರ ಇನ್ನು ನಮ್ಮವೇ ಅಂತ ಹೇಳ್ಬಿಟ್ಟು ಇಲ್ಲಿ ಗೋಣಿ ದಾರ ಇರುತ್ತಲ್ಲ, ಗೋಣಿ ದಾರ ಎಲ್ಲ ಕಟ್ಟಿದ್ದೀನಿ ಇಲ್ಲೇ. ಅದಕ್ಕೆ ಇಲ್ಲೇ ಒಣಗಾಕ್ತಾ ಇದ್ದೀನಿ. ನಾನು ಬೇಗ ಕೂಡ ಒಣಕಂತವೆ, ಬಿಸಿಲು ಕೂಡ ಚೆನ್ನಾಗಿದೆ ಅಂತ ಹೇಳಿ. ಮತ್ತು ಮನೆ ಬಟ್ಟೆ ತೊಗೊಂಬಂದ್ರಂತೂ ಸಿಕ್ಕಾಪಟ್ಟೆ ಬಟ್ಟೆ ಇದ್ವಲ್ಲ, ನೋಡಿ ನೋಡಿರ್ತೀರ. ಇನ್ನು ಸ್ಟಾರ್ಟಿಂಗ್ ಊರಿಗೆ ಬಂದಾಗಿಂದನೂ ಸಖತ್ತು ಬಟ್ಟೆ ಇದ್ವು. ಇವಾಗೇನಿಲ್ಲ, ಇನ್ನು ಆವತ್ತಿನ ಆವತ್ತು ಬಟ್ಟೆನೇ ಪವಿತ್ರ ಕೂಡ ಒಗ್ದಾಕ್ಬಿಡ್ತಾಳೆ. ಇನ್ನು ಇಲ್ಲಿಗೆ ತಗೊಬರೋ ಇದೇನಿಲ್ಲ. ಬಟ್ ನೀರಿಂದು ಕೂಡ ನಮಗೆ ಸಮಸ್ಯೆ ಇಲ್ಲ ಇವಾಗ. ಹಂಗಾಗಿ ಇನ್ನು ಇಲ್ಲಿರೋ ಬಟ್ಟೆ ಮಾತ್ರ, ನಮ್ಮ ಬಟ್ಟೆ ಎಷ್ಟಿರ್ತವೋ ಅಷ್ಟು ಮಾತ್ರ ನಾನು ಇಲ್ಲಿ ಒಕ್ಕೊಂತೀನಿ. ಇನ್ನು ಮನೆ ಬಟ್ಟೆ ಇದ್ದರೆ ಇನ್ನು ಅಲ್ಲೇ ಮನೆ ಹತ್ರನೇ ಒಗ್ದಾಕ್ಬಿಡ್ತೀವಿ. ಇನ್ನು ಅದಕ್ಕೋಸ್ಕರ ಇನ್ನು ಒಗೆಯೋದೇನು ನಾನು ವೀಡಿಯೋ ಮಾಡ್ಕೊಳ್ಲಿಲ್ಲ. ಇನ್ನು ಡೈರೆಕ್ಟಾಗಿ ಎಲ್ಲ ಒಗೆದ್ಬಿಟ್ಟು ಇನ್ನು ನೀಟಾಗಿ ಎಲ್ಲ ಜಾಲಿಸ್ಬಿಟ್ಟು ಇವಾಗ ಮೇಲೇ ಒಣಗಾಕ್ತಾ ಇದ್ದೀನಿ. ಒಣಗಾಕ್ಬಿಟ್ಟು ಇನ್ನು ಸ್ನಾನ ಗೀನ ಮಾಡಿಕೊಂಡು ಇನ್ನು ಮನೆ ಕಡೆ ಹೋಗೋಣ ಅಂತ ಹೇಳಿ. ಇನ್ನು ಕಲ್ಯಾಣ ಕೂಡ ಅಷ್ಟೇ, ಅವನು ಅಂಗನವಾಡಿಗೆ ಹೋಗಿದ್ದ. ಇವಾಗ ನಾಲ್ಕು ಗಂಟೆವರೆಗೂ ಅಲ್ಲೇ ಇರ್ತಾನೆ, ಬರೋದಿಲ್ಲ. ಒಂದು ನಾಲ್ಕೈದು ದಿನದಿಂದ ಅದೇ ಅಭ್ಯಾಸ ಆಗಿಬಿಟ್ಟಿದೆ. ಮುಂಚೆ ಅಂತೂ ಫಸ್ಟು ಊಟ ಆದ ತಕ್ಷಣನೇ ಮನೆಗೆ ವಾಪಸ್ ಬಂದುಬಿಡ್ತಿದ್ದ. ಇವಾಗ ನಾಲ್ಕು ಗಂಟೆವರೆಗೂ ಜ ಧನುಷ್ ಜೊತೆಲಿ ಇರ್ತಾನೆ, ಅದಕ್ಕೆ ಏನು ಅಷ್ಟೊಂದೇನು ಭಯ ಇರಲ್ಲ. ಇನ್ನು ಇವತ್ತು ಕೂಡ ಅತ್ತೆ ಇತ್ತಲ್ವ ಮನೇಲಿ, ಅತ್ತೆ ಮನೇಲಿ ಇರೋದ್ರಿಂದ ಕೂಡ ನಾನು ಅಷ್ಟೊಂದು ಟೆನ್ಷನ್ ಇರಲ್ಲ ನನಗೆ. ಇನ್ನು ಪವಿತ್ರ ಒಬ್ಬಳೇ ಇದ್ರಂತೂ ಸ್ವಲ್ಪ ಕಷ್ಟ, ಮೂರು ಜನನೂ ನೋಡ್ಕೋಬೇಕು ಅಂತಂದರೆ. ಇನ್ನು ಬಂದ ತಕ್ಷಣ ಅವ್ರು ಟೈರ್ ತೊಗೊಂಡು ಆಟ ಆಡೋದು ಅದೆಲ್ಲ ಕಿತಾಪತಿ ಮಾಡ್ತಾ ಇರ್ತಾರೆ. ಇನ್ನು ಪವಿತ್ರ ಮನೇಲಿ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಿಬಿಡ್ತಾಳೆ ಇಷ್ಟೊತ್ತಾದರೆ, ಒಂದು ನಾಲ್ಕು ಗಂಟೆ ನಾಲ್ಕೂವರೆ ಆದರೆ. ಅದಕ್ಕೆ ಸ್ವಲ್ಪ ಭಯ ಅನ್ನಿಸ್ತಾ ಇತ್ತು. ಇನ್ನು ಅತ್ತೆ ಇದ್ರಂತೂ ಇನ್ನು ಮಕ್ಕಳನ್ನ ನೋಡ್ಕೊತಾ ಇರ್ತಾರೆ, ಇನ್ನು ಮಿಕ್ಕಿದ್ದು ಪವಿತ್ರ ಕೆಲಸ ಮಾಡ್ಕೊತಾ ಇರ್ತಾಳೆ. ಹಾಗಾಗಿ ಇನ್ನು ನಮ್ಮ ಮನೆಯವರು ಕೂಡ ಎಲ್ಲ ಹೊರಗಡೆ ಹೋಗಿದ್ರು. ಇನ್ನು ಮಂಜಣ್ಣವರೆಲ್ಲ ಕೂಡ ಇಲ್ಲೇ ಕೆಲಸ ಮಾಡ್ತಾಯಿದ್ರು, ನಮ್ಮ ಮಾವ ಅವರೆಲ್ಲ ಕೂಡ. ಇನ್ನು ಅವರು ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ಕೊತಾ ಇದ್ರಲ್ವ, ಇನ್ನು ನನ್ನ ಪಾಡಿಗೆ ನನ್ನ ಬಟ್ಟೆ ಎಲ್ಲ ಒಕ್ಕೊಂಬಿಟ್ಟು ಇನ್ನು ಎಲ್ಲ ಒಣಗಾಕ್ತೆ. ಇನ್ನು ಅಷ್ಟರಲ್ಲಿ ವಿಮಾನ ಬಂತು. ನಿಜವಾಗ್ಲೂ ಹಳ್ಳಿ ಕಡೆ ವಿಮಾನ ಬಂದ್ರಂತೂ ತುಂಬ ಖುಷಿ, ಅಪರೂಪ ಫ್ರೆಂಡ್ಸ್ ಇಷ್ಟು ಕೆಳಗಡೆ ಹೋಗೋದು. ಸ್ವಲ್ಪ ಕೆಳಗಡೆ ಹೋದರೆ ಸಾಕು, ಚಿಕ್ಕ ಮಕ್ಕಳಿದ್ದಾಗೆಲ್ಲ ಕೇಕೆ ಹಾಕೋದು, ಶಿಳ್ಳು ಹಾಕೋದು, ಏರೋಪ್ಲೇನ್ ಬಂತು ಏರೋಪ್ಲೇನ್ ಬಂತು ಅನ್ನೋದು ತುಂಬ ಒಂಥರ ಖುಷಿ ಇರ್ತಾಯಿತ್ತು. ಇವಾಗಷ್ಟೇ ತುಂಬ ಅಪರೂಪ ಆಯಿತು ನಾನು ನೋಡಿ, ಎಷ್ಟು ಒಂದು ವರ್ಷಗಳೇ ಆಯಿತು ಅನಿಸುತ್ತೆ ನಾನು ಕೆಳಗಡೆ ಸ್ವಲ್ಪ ಕೆಳಗಡೆ ವಿಮಾನ ಹೋಗೋದು. ಇನ್ನು ನೋಡಿಬಿಟ್ಟು ಹಂಗೆ ಖುಷಿಪಟ್ಟು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಓಕೆ ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.